ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಾವು ಪ್ರತಿದಿನ ಎಂತೆಂಥ ಕಳ್ಳರ ಸುದ್ದಿ ನೋಡ್ತೀವಿ ಅಲ್ವಾ? ಒಬ್ಬ ಲವರ್ ತನ್ನ ಪ್ರಿಯತಮೆಗೆ ಗಿಫ್ಟ್ ಕೊಡೋದಕ್ಕದ್ದ, ಊಟ ಮಾಡ್ಸೋಕ್ಕದ್ದ, ಹೈಫೈ ಲೈಫ್ ಸ್ಟೈಲ್ ನಡ್ಸೋಕೆ ಕಳ್ತನ ಮಾಡ್ದ, ಹಾಗೆ ಹೀಗೆ ಅಂತ ಪ್ರತಿದಿನ ನೋಡ್ತಾನೆ ಇರ್ತೀವಿ, ಕೇಳ್ತಾನೆ ಇರ್ತೀವಿ. ಹಾಗೆ ನಾನಿವತ್ತು ಒಬ್ಬ ಡಿಫ್ರೆಂಟ್ ಕಳ್ಳನ ಇವನು ಯಾವ ಆ್ಯಂಗಲ್ನಿಂದಾದರೂ ಕಳ್ಳನ್ ಥರ ಕಾಣಿಸ್ತಾನ? ಹೀಗೆ ಡಾನ್ಸ್ ಮಾಡಿಕೊಂಡು ಡಾನ್ಸ್ ಕಲಿಸ್ತಾ ಇದ್ದಿದ್ರೆ ಇವನ ಜೀವನ ಚೆನ್ನಾಗಿರ್ತಿತ್ತು. ಅದನ್ನು ಬಿಟ್ಟು ಈ ಐನಾತಿ ಕಳ್ತನಕ್ಕೆ ಇಳ್ದಿದ್ದ. ಈ ಕಳ್ಳ ತನ್ನ ಲವರ್ನ ತಾಯಿಗೋಸ್ಕರ ಕಳ್ತನ ಮಾಡ್ತಿದ್ನಂತೆ. ಈ ಐನಾತಿ ಕಳ್ಳನನ್ನ ಜಿಗಣಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ chain snatcher dance master ಅಂತೆ. ಹಾಗಾದ್ರೆ ಊಟಕ್ಕೆ ಬಟ್ಟೆಗೆ ಏನೂ ಪ್ರಾಬ್ಲಮ್ ಇಲ್ಲ, ಕೆಲಸನೂ ಚೆನ್ನಾಗೇ ಇತ್ತು. ಇಂಥ ಡಾನ್ಸ್ ಕೊರಿಯೋಗ್ರಾಫರ್ ಕಳ್ಳ ಆಗಿದ್ದ ಹೇಗೆ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಕಥೆ ಇದೆ. ಅದನ್ನ ಹೇಳೋಕು ಮೊದಲು ಇವನು ತಗ್ಲಾಕೊಂಡಿದ್ದು ಹೇಗೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಕಳೆದ ವರ್ಷ ಅಕ್ಟೋಬರ್ 31ನೇ ತಾರೀಖು ಮಧ್ಯಾಹ್ನ 3:35ರ ಸುಮಾರಿಗೆ ಯಾರೋ ಅಪರಿಚಿತ ವ್ಯಕ್ತಿ 3 ಲಕ್ಷ ಬೆಲೆ ಬಾಳುವ ನನ್ನ ಚಿನ್ನದ ಸರ ಕತ್ಕೊಂಡು ಪರಾರಿಯಾಗ್ಬಿಟ್ಟ ಅಂತ ಸತ್ತಾರ್ ಸಾಬ್ ದಿಣ್ಣೆ ಗ್ರಾಮದ ರತ್ನಮ್ಮ ಅನ್ನೋರು ಪೊಲೀಸರಿಗೆ ದೂರು ನೀಡಿದ್ರು. ರತ್ನಮ್ಮ ಅವರ ಅಂಗಡಿಗೆ ಬುಲೆಟ್ನಲ್ಲಿ ಬಂದ ಈ ಕಿಲಾಡಿ ಕಳ್ಳ ಸಿಗರೇಟ್ ಕೊಡಿ ಅಂತ ಕೇಳಿದ್ದಾನೆ. ಪಾಪ ಕಸ್ಟಮರ್ ಅಂತ ರತ್ನಮ್ಮ ಸಿಗರೇಟ್ ಕೊಡೋಕೆ ಮುಂದಾದ್ರೆ ಅವರ ಗಮನ ಬೇರೆಡೆ ಸೆಳೆದು ತಕ್ಷಣ ಅವರ ಕತ್ತಲಿದ್ದ ಕರಿಮಣಿ ಚೈನ್ ಕಿತ್ಕೊಂಡು ಪರಾರಿಯಾಗಿದ್ದ. ಈತನ ಕೈಚಳಕ ಕರಾಮತ್ತೆಲ್ಲ ಅಲ್ಲೇ ಇದ್ದ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿತ್ತು. ಈ ಪ್ರಕರಣದ ಬೆನ್ನು ಬಿದ್ದ ಪೊಲೀಸರಿಗೆ ಕೊನೆಗೂ ಈ ಐನಾತಿ ಕಳ್ಳ ತಗ್ಲಾಕೊಂಡ. ಇವನಿಂದ ಈಗ 8 ಲಕ್ಷ ಮೌಲ್ಯದ ಚಿನ್ನಾಭರಣಗಳು ಹಾಗೂ ಬೈಕನ್ನ ವಶಪಡಿಸಿಕೊಂಡಿದ್ದಾರೆ. ಈತನ ವಿರುದ್ಧ ಬೆಂಗಳೂರು ಸೇರಿದಂತೆ ತುಮಕೂರು, ರಾಮನಗರ, ದಾವಣಗೆರೆ ಇಲ್ಲೆಲ್ಲ 8ಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿವೆ. ಈ ಕಳ್ಳನ ಜಾತಕ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಇವನ ಹೆಸರು ಸೈಯದ್ ಅಲಿ ಬಾಳಾ ಸಾಹೇಬ್ ನದಾಫ್, ವಯಸ್ಸು 25, ಊರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದ ಹುಲ್ಲೂರು. ಸದ್ಯ ಈತ ಇದ್ದಿದ್ದು ಬೆಂಗಳೂರಿನ ಜಯನಗರ 9th ಬ್ಲಾಕ್ನಲ್ಲಿರೋ ಸರಸ್ವತಿ ಪಿಜಿಯಲ್ಲಿ. ಈತ ಊರಲ್ಲಿ ಒಬ್ಳನ್ನ ಪ್ರೀತಿಸ್ತಾ ಇದ್ನಂತೆ. ಅವಳನ್ನೇ ಮದುವೆ ಆಗ್ಬೇಕು ಅಂತ ಡಿಸೈಡ್ ಮಾಡಿದ್ದಾನೆ. ಇವಳ ಜೊತೆ ಹೈಫೈ ಲೈಫ್ ಲೀಡ್ ಮಾಡಬೇಕು ಅನ್ನೋದು ಇವನ ಖಯಾಲಿ. ಅದಕ್ಕಾಗಿ ಈತ ಕಳ್ತನಕ್ಕೆ ಇಳಿದಿದ್ದಾನೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಷಯ ಏನ್ ಗೊತ್ತಾ? ಈ ನದಾಫ್ನ ಲವರ್ ತಾಯಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆಯಂತೆ. ಅದಕ್ಕೆ ತನ್ನ ಲವರ್ನ ತಾಯಿಯ ಟ್ರೀಟ್ಮೆಂಟ್ಗೆ ಅಂತ ಇಷ್ಟು ಚೆನ್ನಾಗಿದ್ದ ಕೊರಿಯೋಗ್ರಫಿ ಕೆಲಸ ಬಿಟ್ಟು ಕಳ್ಳ ಆದ್ನಂತೆ. ಎಂತೆಂಥ ಜನರಿದ್ದಾರೆ ನೋಡಿ ಭೂಮಿ ಮೇಲೆ.
ಇನ್ನೊಂದು ವಿಷಯ ಏನಂದ್ರೆ, ಈ ಐನಾತಿ ಕಳ್ಳ ಒಮ್ಮೆ ಗದಗದಲ್ಲಿ ಕಳ್ಳತನ ಕೇಸಲ್ಲಿ ಸಿಕ್ಕಾಕೊಂಡಿದ್ದಂತೆ. ಆಗ ಪೊಲೀಸ್ ಕಸ್ಟಡಿಯಲ್ಲಿದ್ದ ಇವನು ಪೊಲೀಸರನ್ನೇ ಯಾಮಾರಿಸಿ ಕಸ್ಟಡಿಯಿಂದ ಎಸ್ಕೇಪ್ ಆಗಿದ್ನಂತೆ. ಕಳ್ಳ ಎಸ್ಕೇಪ್ ಹೇಗಾದ, ಇದಕ್ಕೆ ಯಾರು ಹೊಣೆ ಅಂತ ಉನ್ನತಾಧಿಕಾರಿಗಳು ಪಾಪ ಗದಗ ಠಾಣೆ PSI ಮತ್ತು ಸಿಬ್ಬಂದಿಯನ್ನ ಅಮಾನತು ಮಾಡಿದ್ರಂತೆ. ಸದ್ಯ ಈ ಖತರ್ನಾಕ್ ಕಳ್ಳನನ್ನ ಜಿಗಣಿ ಪೊಲೀಸರು ಅರೆಸ್ಟ್ ಮಾಡಿ ಪರಪ್ಪನ ಅಗ್ರಹಾರ ಜೈಲಿಗಟ್ಟಿದ್ದಾರೆ. ಒಟ್ನಲ್ಲಿ ಬೇರೆಯವರು ಕಷ್ಟಪಟ್ಟು ಬೆವರು ಹರಿಸಿ ಗಳಿಸಿದ್ದ ಹಣ, ಒಡವೆ, ಸಂಪತ್ತನ್ನ ತನ್ನ ಐಷಾರಾಮಿಗೋಸ್ಕರ, ಶೋಕಿಗೋಸ್ಕರ ಕಿತ್ಕೊಂಡು ಮಜಾ ಮಾಡ್ತೀನಿ ಅಂದ್ರೆ ಕೊನೆಯಲ್ಲಿ ಕೃಷ್ಣನ ಜನ್ಮಸ್ಥಳನೇ ಸೇರ್ಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಬರೀ ನೋಡಬೇಡಿ ಆಯ್ತಾ, ನಿಮ್ಮವರ ಜೊತೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.